ಯೂಸ್ ಮಾಡಿದ್ರ 6 ಡೈರೆಕ್ಟರ್ಸ್ಗೆ ನಾನು ಒಂದು ಕಂಡೀಷನ್ ಅಂತೂ ಹಾಕ್ತೀನಿ. ಹಾಕ್ಬೋದಾ? ಹಾಕ್ಬೋದೇನ್ರಪ್ಪ ಡೈರೆಕ್ಟರ್ಸ್ಗೆ? ಎಲ್ಲ ಸಿನಿಮಾ 6 ತಿಂಗಳಲ್ಲಿ ಮುಗಿಬೇಕು. ಒಂದೊಂದು ಸಿನಿಮಾ 6 ತಿಂಗಳ ಮೇಲೆ ಯಾರ್ದು ಸಮಯ ಇಲ್ಲ. ಅದು ಫಸ್ಟ್ ಕಂಡೀಷನ್ ನಾನು ಹಾಕೋದು. ಅದು ಫಸ್ಟ್ ಕಂಡೀಷನ್ ಹಾಕೊಂಡು ಸಿನಿಮಾ ಮಾಡೋದು ಕಲೀರಿ. ನೀನೇ ಫಸ್ಟು, ನೀನೇ ಲೇಟ್ ಮಾಡೋದಿಲ್ಲ. ಸಾಲ ಮಾಡ್ಬೋದು, ಸಾಲ ಮಾಡ್ಬೋದು ಅಂತ ಊರೆಲ್ಲ ಸಾಲ ಮಾಡಿಕೊಂಡು ಸಾಲನೂ ಮಾಡಬೇಡ, ಏನು ಮಾಡಬೇಡ. ಈಗ ಬಂದಿದ್ದಾರೆ ತಾನೆ, ನಿನ್ನ ಸಾಲ ತೀರಿಸ್ಕೊ ಇವಾಗ. Okay, but make it a point, all newcomers, ಎಲ್ಲ ಸಿನಿಮಾಗಳನ್ನ 3 ವರ್ಷ 4 ವರ್ಷ ಮಾಡಿಕೊಂಡು ಪ್ರೊಡ್ಯೂಸರ್ನು ಸಾಯಿಸ್ತೀರಾ, ನೀವು ಸಾಯ್ತೀರಾ. 6 ತಿಂಗಳು ನಿಮ್ಮೆಲ್ಲರಿಗೂ ಟೈಮ್. 6 ತಿಂಗಳು ಸಿನಿಮಾ ಮುಗಿಸಿ ಕಾಪಿ ತೆಗೆದು ಅವ್ರ ಕೈಲಿ ಕೊಟ್ಬಿಟ್ಟು ಬನ್ನಿರಿ. ಆವಾಗ ಪ್ರೊಡ್ಯೂಸರ್ಸ್ ಉಳಿತಾರೆ, ಜೊತೆಲಿ ನಿಮ್ಮ ಜೊತೆ ಇನ್ನಷ್ಟು ಸಿನಿಮಾಗಳು ಸಾಗಿಸ್ಬೋದು ನಾವು. ಸಿನಿಮಾ ಇಂಡಸ್ಟ್ರಿ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ, ಓಡ್ತಿಲ್ಲ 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 ಅಂದ್ರೆ, ಓಡ್ತಿದ್ರೆ ಇನ್ನೇನು ಬರ್ತಾರೆ? ಓಡುತ್ತೆ ಅನ್ಕೊಂಡೆ ನಂಬ್ಕೊಂಡು ಬರ್ಬೇಕಲ್ವಾ? ಹೋಪ್ಸ್ ಬೇಕು ಜೀವನದಲ್ಲಿ, ನಂಬಿಕೆ ಬೇಕು. ನಂಬಿಕೆನೇ ಇಲ್ಲ ಅಂದ್ರೆ ಹೆಂಗಾಗುತ್ತೆ? ಎಲ್ಲ ಸಿನಿಮಾ ಓಡ್ಬಿಟ್ರೆ ಇನ್ಯಾಕ್ ಬೇಕು? ಆಮೇಲೆ ಎಲ್ಲ ಗೆಲ್ತಾನೆ ಇರ್ತೀವಲ್ಲ. ಸಿನಿಮಾಗಳು ಬೀಳ್ತವೆ, ಎದ್ದೊಳ್ತವೆ. 6 ತಿಂಗಳು ಚೆನ್ನಾಗಿಲ್ಲ ಅಂತ ಆದ್ರೆ ಈ 6 ತಿಂಗಳಿಗೆ ಒಳ್ಳೆ ಸಮಯ ಶುರು ಆಗಿದೆ ಇವತ್ತು. ಒಳ್ಳೊಳ್ಳೆ ಸಮಯ, ಒಳ್ಳೊಳ್ಳೆ ಸಿನಿಮಾಗಳು, ದೊಡ್ಡ ದೊಡ್ಡ ಸಿನಿಮಾಗಳು ಸಿನಿಮಾ ಇಂಡಸ್ಟ್ರಿಯಲ್ಲಿ ಇವತ್ತಿಗೂ ಬರ್ತಾ ಇದೆ. ಒಂದು KD cinema ಇವತ್ತು ಬಾಂಬೆಲಿ ಹೋಗಿ ಮಾಡ್ಕೊಂಡು ಬಂದಿದ್ದಾರೆ. ಒಂದಷ್ಟು ಸ್ಟಾರ್ ಅಷ್ಟು ಕೋಟಿ ಖರ್ಚು ಮಾಡಿ ಸಿನಿಮಾ ಮಾಡಿದ್ದಾರೆ. ಸೊ ಈಗ ನಂದೇ ಒಂದು ಪಿಕ್ಚರ್ ಜೂನಿಯರ್ ಅನ್ನೋದು, ಅದು ರೆಡಿಯಾಗಿದೆ. 70 ಕೋಟಿ ಖರ್ಚು ಮಾಡಿ ಸಿನಿಮಾ ಮಾಡಿದ್ದಾರೆ. ಇಲ್ಲಿ ಇವರು 5-6 ಸಿನಿಮಾ ಮಾಡಕ್ಕೆ ಬಂದಿದ್ದಾರೆ. ಗಳಿಗೆ ಒಂದಷ್ಟು ಸಮಯ ಸರಿ ಇರಲ್ಲ, ಅದು 6 ತಿಂಗಳು ಪಾಠ ಆಗಬೇಕು. ಈ ಮುಂದಕ್ಕೆ 6 ತಿಂಗಳು ಆ ಪಾಠ ಒಳ್ಳೇದಾಗಬೇಕು. ಎಲ್ಲ ಕಂಡೀಷನ್ ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ಳಿ. All new directors. Ramachari 3 ತಿಂಗಳಲ್ಲಿ ಮುಗಿಸಿದ್ದೀನಿ ನಾನು. ಹಳ್ಳಿ ಮೇಷ್ಟ್ರು 3 ತಿಂಗಳಲ್ಲಿ ಮುಗಿಸಿದ್ದೀನಿ ನಾನು. ಶಾಂತಿ ಕ್ರಾಂತಿ 3 ವರ್ಷ ಮಾಡಿದ್ದೀನಿ ನಾನು. ರಿಸಲ್ಟ್ ಯೋಚನೆ ಮಾಡಿ. Okay, and make it a condition. Vijay ಪರವಾಗಿ ನಾನು ಈ ಕಂಡೀಷನ್ ಹಾಕಿದ್ದೀನಿ ನಿಮ್ಗೆಲ್ಲರಿಗೂ. 6 ತಿಂಗಳ ಮೇಲೆ ಯಾರಿಗೂ 1 ರೂಪಾಯಿ ದುಡ್ಡು ಕೊಡಬೇಡಿ, ಸಿನಿಮಾ ದೊಡ್ಡೊಳಗೆ ಸೇರಿಸ್ಬೇಡಿ ಯಾವನ್ನ. ಹೌದು, that should be the spirit of working day and night to get one cinema. ಇವತ್ತು ಮಾತಾಡಿದ್ರೆ ಮಲಯಾಳಂ ಸಿನಿಮಾ ಓಡುತ್ತೆ, ಮಲಯಾಳಂ ಸಿನಿಮಾ ಓಡುತ್ತೆ. ಹೋಗಿ ಎಲ್ಲ ಮಲಯಾಳಂ ಸಿನಿಮಾನೇ ಮಾಡಕ್ಕೆ ಹೋಗ್ಬಿಡಿ, ಇಲ್ಲಿ ಬರಲೇಬೇಡಿ ಯಾರ ಮೇಲೆ. ಚಾಲೆಂಜ್ ಮಾಡ್ಕೊಳ್ಳಿ, ಹೋಪ್ಸ್ ತಗೊಳ್ಳಿ. ಒಬ್ರು ಬಂದು ಸಿನಿಮಾ ಮಾಡ್ತೀನಿ, ನಾನು ನಿಮ್ಮ ಜೊತೆ 6 ಸಿನಿಮಾ ಮಾಡ್ತೀನಿ ಅಂತ ಬಂದಾಗ ನೀವು ಅವ್ರನ್ನ ಉಳಿಸ್ಕೋತೀರಾ ಇಲ್ವಾ ಅನ್ನೋದು ನೀವು ಡಿಸೈಡ್ ಮಾಡ್ಕೊಳ್ಳಿ. You should ಬರ್ತಾರೆ ಪ್ರೊಡ್ಯೂಸರ್ಸ್, ಬರ್ದೇ ಇದ್ದಾರೆ. ಬರ್ದೇನೆ 250 ಸಿನಿಮಾ ಮಾಡಿದ್ದೇವೆ ಕನ್ನಡ ಇಂಡಸ್ಟ್ರಿಯಲ್ಲಿ ನಾವು ವರ್ಷಕ್ಕೆ. ಬರ್ತಾ ಇದ್ದಾರೆ, ಉಳಿಸ್ಕೋತಾ ಇದ್ದೀರಾ ನೀವೆಲ್ಲರೂ. ನೀವು ಯೋಚನೆ ಮಾಡಿ. ಸಿನಿಮಾ ಓಡಿಲ್ಲ ಅಂತ ಬಾಗ್ಲಲ್ಲಿ ಕೂತ್ಕೊಂಡು ಹೇಳ್ತಾರೆ, ಎಷ್ಟು ನೋವಾಗುತ್ತೆ ನಮಗೆ ಅಂದ್ರೆ, ಸಿನಿಮಾನ ಜನ ಹುಡ್ಕೊಂಡ್ ಬರ್ಬೇಕ್ರಿ, ನಾವು ಕರೆಯೋದಲ್ಲ, ಸಿನಿಮಾ ಹುಡ್ಕೊಂಡ್ ಬರ್ಬೇಕು ಜನನ. ನಿಮ್ಮ ಥಿಯೇಟರ್ ಬಾಗಿಲು ಕೂತ್ಕೊಂಡು ನಾನು ಫ್ರೀ ಟಿಕೆಟ್ ಕೊಡ್ತೀನಿ ಬನ್ನಿ, ಸುಮ್ಮನೆ ಬಿಟ್ಟಿ ಸಿನಿಮಾ ತೋರಿಸ್ತೀನಿ ಬನ್ನಿ, ಅರ್ಧ ಸಿನಿಮಾ ಇಂಟ್ರೋಲ್ ನೋಡೋದ್ಮೇಲೆ ದುಡ್ಡು ಕೊಡಿ. ಯಾರು ಇವೆಲ್ಲ ಹೇಳ್ಕೊಟ್ಟಿದ್ದು ಸಿನಿಮಾಗೆ?
ಸಿನಿಮಾ ತಾಕತ್ತಿರೋದು ಸಿನಿಮಾ ಸ್ಕ್ರೀನ್ ಮೇಲೆ. ಬೇಡ್ಕೊಳ್ಳೋಂಥ ಕೆಲಸ ಯಾವತ್ತೂ ಮಾಡ್ಕೋಬೇಡಿ. ಸಿನಿಮಾನ ಚೆನ್ನಾಗಿದ್ದಾಗ ಸಿನಿಮಾನ ಗೆಲ್ಸಿದ್ದಾರೆ ಜನ. ಅವ್ರು ಯಾರು ಹೊಸಬರಾದ್ರೂ ಸರಿ, ನಾವುಗಳೆಲ್ಲ ಬಂದಾಗ ಹೊಸಬ್ರೇ ತಾನೆ. ಶರಣ್ ಹೀರೋದಾಗ ಒಪ್ಲಿಲ್ವಾ ಜನ? ಫಸ್ಟ್ ಪಿಕ್ಚರ್ ಹೀರೋದಾಗ ಗೆಲ್ಲಿಸ್ಲಿಲ್ಲ ನಮ್ಮ ನಿಮಗೆ? ನಾವು ಫಸ್ಟ್ ಪಿಕ್ಚರ್ ಬಂದಾಗ ಗೆಲ್ಲಿಸ್ಲಿಲ್ವಾ? ಎಲ್ಲ ಗೆದ್ಕೊಂಡು ಬಂದಿದ್ದೀವಿ, ಮಧ್ಯೆ ಹಿಗ್ಗಿದ್ದೀವಿ, ಎಲ್ಲ ನಡೆದಿದೆ ಜೀವನದಲ್ಲಿ. It's a part of life. ಒಂದು ಬ್ಯಾಡ್ ಪೀರಿಯಡ್ ಅಂತ ಕಾಣಿಸುತ್ತೆ, but that bad period should be the very good lesson for everybody. ಎಲ್ಲರಿಗೂ ನನ್ನ ಯಾರು ಡೈರೆಕ್ಟರ್ ಒಬ್ರು ಕೂಡ ಪಿಡಿಕ್ ಪಿಟಿಕ್ ಅನ್ನಿಲ್ಲ ಸರ್. 6 ತಿಂಗಳು ಸಿನಿಮಾ ಮಾಡ್ಕೊಡ್ತೀನಿ ಅಂದ್ರೆ ಇವನು ಹೂ ಅನ್ಲಿಲ್ಲ, ಯಾರು ಹೂ ಅನ್ಲಿಲ್ಲ. ಯಾಕಪ್ಪ? Are you ready or not? Promise ಮಾಡಿಲ್ಲ. 6 ಮಂತ್ಸ್ ರೆಡಿ ನೀನು. ಇನ್ನೊಂದು 2 ತಿಂಗಳು ಬೇಕಾ ಹೇಳಿ, ನಾನು ಅವಕಾಶ ಕೊಡಿಸ್ತೀನಿ. ಎಷ್ಟು, ಇನ್ನು 2 ವರ್ಷ ಬೇಕಾ? ಹಾಂ, 8 ಮಂತ್ಸ್. ಹಾಂ, ನೀನು ಏನಕ್ಕೆ 9 ಮಂತ್ಸ್ ಕೇಳ್ತಿದ್ಯಾ ಅಂತ ನಮಗೆ ಒಂದ್ಸರಿ. ಹಾಂ, ನಾನು ಹೇಳೋದು the day you start your shooting start ಆಗಿದ್ದ ದಿವಸದಿಂದ ನಿಮ್ಗೆ 6 ತಿಂಗಳು. ನಾವು 6 ತಿಂಗಳೇ ಕೊಡ್ತೀವಪ್ಪ ನಿನಗೆ. ಶೂಟಿಂಗ್ ಸ್ಟಾರ್ಟ್ ಆದಾಗಿಂದ, not from you writing, right out. ಒಂದು ವರ್ಷ ಕೂತ್ಕೊಂಡು ಬರೀರಿ, ಒಂದು ವರ್ಷ 2 ವರ್ಷ ಸ್ಕ್ರಿಪ್ಟ್ ಬರೀರಿ. ಪೇಪರ್ ಎಷ್ಟು ಬೇಕಾದ್ರೆ ಅರ್ಧ ಬಿಸಾಕ್ರಿ, ನೋಟ್ನ ಬಿಸಾಕ್ಬೇಡ್ರಿ. ಪೇಪರ್ ಎಷ್ಟು ಬೇಕಾದ್ರೆ ಅರ್ಧ ಬಿಸಾಕ್ರಿ, ಅದನ್ನ ಮಾಡ್ರಿ. ಆ ನೀನು 3 ತಿಂಗಳು ಮಾಡಯ್ಯ, ಇನ್ನೊಂದು 2 ಪಿಕ್ಚರ್ ನಾನೇ ಸೈನ್ ಮಾಡಿಸ್ತೀನಿ ನಿನಗೆ. ಅದು ಓಡದೆ ಅವರು ಸೈನ್ ಮಾಡಿಸ್ತೀನಿ ನಿನಗೆ. ಓಕೆ ಮಾಡ್ರಿ ಎಲ್ಲರೂ. ಇನ್ನು ಸುನಿ ಹೇಳಲೇ ಇಲ್ಲ, ಹೆಂಗ್ರಿ ಪಿಕ್ಚರ್ ಸೈನ್ ಆಗುತ್ತೆ ಅಂತ ಹೊಟ್ಟೋದ ಅವನು. ಅದೇ ಇದೇ ಪ್ರಾಬ್ಲಮ್. ಹಾ, ಇಲ್ಲಿ ಇಲ್ಲ ಅಂದ್ರೆ ಸಿನಿಮಾ ಯಾರು ಡೈರೆಕ್ಟರ್ ಇದ್ದಾಗ್ರೆ ಸಿನಿಮಾ ಕೊಡಬೇಡಿ ಸರ್ ಅವ್ರಿಗೆ. ಇಲ್ಲಿ ಇರಬೇಕು ಅಷ್ಟೇ. ಪ್ರೊಡಕ್ಷನ್ ಒಂದು ಮರ್ಯಾದೆ ಕೊಡೋದು ನೀವೆಲ್ಲ. ಹಾಗೆ ತಿನ್ನಕ್ಕೆ ಹೋಗ್ಬಿಟ್ಟ ಅವನು. ಇನ್ನೂ ಮುಗ್ದಿಲ್ಲಪ್ಪ, ಇನ್ನೂ ದುಡ್ಡು ಕೊಟ್ಟಿಲ್ಲ, ಅಡ್ವಾನ್ಸ್ ಕೊಟ್ಟಿಲ್ಲ, ಅಗ್ರಿಮೆಂಟ್ ಎಲ್ಲ ಇದೆ. ವಿಜಯ್ ಇನ್ನೂ ಮಾತಾಡಲ್ಲ. ವಿಜಯ್ ಪರವಾಗಿ ನಾನು ಮಾತಾಡ್ತೀನಿ ಕೆಲವು ವಿಷಯಗಳನ್ನ, ಸುಮ್ಮನೆ ಕರೆಸಿಲ್ಲ ಅವ್ರು ನನ್ನ, ಆಯ್ತಾ? 6 ತಿಂಗಳಲ್ಲಿ ಸಿನಿಮಾ ಮುಗಿಬೇಕು, ಶೂಟಿಂಗ್ ಸ್ಟಾರ್ಟ್ ಆಗಿದ್ದ ದಿವಸದಿಂದ. ಸ್ಕ್ರಿಪ್ಟಿನ ಬೇಕಾದ್ರೆ 2 ವರ್ಷ ಬರೀರಿ, ಬೇಜಾರಿಲ್ಲ ನನಗೆ. ಪೇಪರ್ ಎಷ್ಟು ಬೇಕಾದ್ರೆ ಅದು ಬಿಸಾಕ್ರಿ. ಇಲ್ಲಿರೋ ಅಷ್ಟು ಡೈರೆಕ್ಟರ್ಸ್ಗೆ, ಇನ್ಕ್ಲೂಡಿಂಗ್ ನನ್ನ ಮಗ ಯಾವುದೋ ಸಿನಿಮಾ ಮಾಡ್ತಿದ್ದಾನೆ, ಯಾರ ಜೊತೆ, ಯಾರು ಅದು? ರಿಷಬ್, ನಿನಗೂ ಅಷ್ಟೇ 6 ತಿಂಗಳು, ಎಲ್ಲರಿಗೂ 6 ತಿಂಗಳು ಸರ್. 6 ತಿಂಗಳಾದ್ರೆ ನಾನು ನಿಮ್ಮನ್ನು ಬಂದು ಬೈತೀನಿ, ಹೇಳ್ತೀನಿ ಯಾರಾದ್ರೂ ಸಿನಿಮಾ ಲೇಟ್ ಮಾಡಿದ್ರೆ. ಓಕೆ, ಎಲ್ಲರಿಗೂ ಒಳ್ಳೇದಾಗಲಿ, all the best. Let good day start from here again. ಎಲ್ಲ ಹೆಣ್ಮಕ್ಳು ಬಂದಿದ್ದಾರೆ, ಖುಷಿ ಖುಷಿಯಾಗಿದ್ದಾರೆ, ನಗ್ನಾಗ್ತಾ ಇದ್ದಾರೆ. ಎಷ್ಟು ಜನ ಇದ್ದಾರೆ? ಎಲ್ಲ ಡೈರೆಕ್ಟರ್ಗಳು ಹೀರೋಗಳೆಲ್ಲ ಸಪ್ಪೆ ಕೂತಿದ್ದಾರೆ. ನಿಮ್ಮ ನಗುನೇ ನನಗೆ ಕಾಣಿಸ್ತಿರೋದಿಲ್ಲ. ಹೆಂಗಿದ್ದಾರೆ ನೋಡಿ, ಅಲ್ಲಿ ಬ್ಯಾ ಅಂತ ಕೂತವ್ರೆ. ಸಿನಿಮಾ ಕೊಟ್ಟ ಮೇಲೆ ಕೂಡ ನೋಡಿ ಹೆಂಗ್ ಕೂತಿದ್ದೀರಿ ನೀವು.
ಏ, ಬೊಕ್ಕೆ ಕೆಲೆ ಬೊಕ್ಕೆ ಕೊಟ್ಟಿದ್ದಾರೆ ಅವರು, ಅವ್ರು ಯಾಕೆ ಕೊಡಬೇಕು? ಓಕೆ, ನೀವೇನು ಸರ್ ಇಲ್ಲಿ?
ನಾನು ನಿಮ್ಮ ಅಭಿಮಾನಿ ಸರ್.
ಅದು ಓಕೆ. ಓಕೆ, ನೀವು 6 ಸಿನಿಮಾ ಮಾಡಿದ್ಮೇಲೆ ನನ್ನೊಂದು ದೊಡ್ಡ ಸಿನಿಮಾ ನಾನು ಮಾಡಿಸ್ಕೊತೀನಿ ಅವ್ರ ಕೈ. 6 ಸಿನಿಮಾ ಆದಮೇಲೆ ಅವ್ರು ಮಾಡಲಿ ಸರ್. 6 ಸಿನಿಮಾ ಗೆದ್ದು ಬನ್ನಿ ಸರ್ ನೀವು. ಓಕೆ, ನನಗೆ 6 ತಿಂಗಳೆಲ್ಲ ಟೈಮ್ ಇಲ್ಲ, ಜಾಸ್ತಿ ಕೊಡಬೇಕು. 6 ತಿಂಗಳೆಲ್ಲ 3 ತಿಂಗಳಿಗೆ ಸಿನಿಮಾ ಮಾಡಿಕೊಡ್ತೀನಿ, ಅದು ರೆಡಿ. ಬಟ್ ನಿಮ್ಮ ಹತ್ರ ಫಸ್ಟ್ ಸಿನಿಮಾ ಮಾಡ್ಬೇಕಾದ್ರೆ, ವಿಜಯ್ ಟಾಟಾದ ಸಿನಿಮಾ ಮಾಡಬೇಕಾದ್ರೆ ಚಿಕ್ಕ ಸಿನಿಮಾ ಮಾಡೋಕೆ ರೆಡಿ ಇಲ್ಲ ನಾನು. ಕನ್ನಡ ಇಂಡಸ್ಟ್ರಿ ಎದ್ದು ನಿಂತು ಮಾತಾಡುವಂಥ ಒಂದು ಸಿನಿಮಾ ಮಾಡಬೇಕು. ಅದಕ್ಕೊಂದು ಬಡ್ಜೆಟ್ ಕೊಡ್ತೀನಿ, ಟೈಮು ಕೊಡ್ತೀನಿ. ನೀವು ಪ್ರಿಪೇರ್ಡ್ ಆಗಿ ಬನ್ನಿ. ಕತೆ ತೊಗೊಂಡು ಬರಬೇಡಿ, ನಂದೇ ಕತೆ ತಗೊಳ್ಳಿ, ಚೆನ್ನಾಗಿ ಮಾಡ್ತೀನಿ ನಾನು. ಒಂದೊಂದ್ಸರಿ ಅನ್ಸುತ್ತೆ ನಿಮಗೆ, ಬಟ್ ಮಾಡಿಕೊಟ್ಟ ಮೇಲೆ ಅನ್ಸುತ್ತೆ ನಿಮಗೆ. Don't worry. Okay, will do cinema together. Let us finish this product with this youngsters. ನಾನು ಈ ಯಂಗ್ಸ್ಟರ್ಸ್ ಅಲ್ಲಿ ಖುಷಿ ನೋಡ್ರೆ ಸರ್ ನನಗೆ ಖುಷಿ ಆಗುತ್ತೆ. ಡೈರೆಕ್ಟರ್ಸ್ ಇವ್ರುಗಳು ಗೆಲ್ಲಬೇಕು. ಎಲ್ಲರೂ ಆಸೆ ಇಟ್ಕೊಂಡು ಬಂದಿದ್ದಾರೆ, ಕನಸು ಬಂದಿದ್ದಾರೆ. You have given a future to them, you have given confidence to them, you have given belief to them, you have brought hope to the industry. So it is not a small job. ನೀವು ಮಾಡಿರೋ ಕೆಲಸ ತುಂಬ ಅದ್ಭುತವಾದ ಕೆಲಸ ಇವತ್ತು ಮಾಡೋದು. ಒಳ್ಳೆ ದಿವಸ ಒಂದು ಹೋಪ್ಸ್ ಕೊಟ್ಟಿದ್ದೀರಾ. ಇಲ್ಲ ಅಷ್ಟು ಜನ ಬಂದು ಕೂತಿದ್ದಾರೆ ಅಂದರೆ ನಿಮ್ಮ ಹೆಸರು ಒಂದೇ ಒಂದು ಭಯ ಸರ್ ನನಗೆ. ಆ ಟಾಟಾ ಅಂತ ಇಟ್ಕೊಂಡಿದ್ದಾರೆ, ಮತ್ತೆ ಟಾಟಾ ಗೀಟ ಮಾಡ್ಬಿಡ್ಬೇಡಿ.
ಆಮೇಲೆ ಹೇಳಿದ್ರು ರವಿಚಂದ್ರ ಸರ್ ಅಂದ್ರೆ ಭಯ, ಏನೋ ಡೈಲಾಗ್ ಹೊಡೆದು ಬಿಡ್ತಾರೆ ಲಾಸ್ಟ್ ಅಂತ.
ಅದೊಂದು ಮಾತ್ರ ನೋಡ್ಕೊಳ್ಳಿ. ಓಕೆ, ಏನೇ ಆಗಲಿ ಇರ್ತೀನಿ ಅನ್ನೋದು ನೀವು ಇವತ್ತು ಕೊಡೋ ಭರವಸೆ, ನಂಬಿಕೆ ನಮಗೆ. ಓಕೆ, ಈ ಸಿನಿಮಾವರೆಗೂ ಟಾಟಾ ಬೇಕಾದ್ರೆ ಸೈಡ್ಗೆ ಇಟ್ಟಿರಲಿ, ಬರೀ ವಿಜಯ್ ಇಟ್ಕೊಳ್ಳಿ, ಆಮೇಲೆ ಅಮೃತನ ಜೊತೆಲಿ ಇಟ್ಕೊಳ್ಳಿ. <laughs> ಓಕೆ, ಒಳ್ಳೇದಾಗಲಿ sir, all the best. Thank you sir.